ಸರ್, ಈಗ ವಿಚಾರಣಾಧಿ ಕೈದಿ ಆಗಲಿ ಅಥವಾ ಕನ್ವಿಕ್ಟೆಡ್ ಕೈದಿ ಆಗಲಿ, ಅವ್ರುಗಳಿಗೆ ಜೈಲ್ ಬ್ಯಾರಕ್ಕಲ್ಲೇ ಕೆಲವೊಬ್ಬರನ್ನ ಕೂಡ ಹಾಕ್ತಾರೆ. ಸೊ ಎಂಥ ಆರೋಪಿಗಳಿಗೆ ಅಥವಾ ಎಂಥ ಅಪರಾಧಿಗಳಿಗೆ ಆ ರೀತಿ ಶಿಕ್ಷೆ ಕೊಡ್ತಾರೆ?
ನೋಡಿ, ಇದು ಏನಂತಾರಂದರೆ ಇದನ್ನು ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರಿತೀವಿ.
ಓಕೆ.
ಇದನ್ನು very very serious offence, heinous offence ಯಾರು ಕಮಿಟ್ ಮಾಡಿರ್ತಾರೆ ಅಂಥವ್ರನ್ನ ಇದು ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರೀತಾರೆ.
ಹ್ಮ್
ಅದನ್ನು ಸಪ್ರೇಟ್ ರೂಮ್ನಲ್ಲಿ ಹಾಕಿ ಲಾಕ್ ಮಾಡ್ತಾರೆ ಅವ್ರನ್ನ. ಬೇರೆ ಯಾವ ಪ್ರಿಸ್ನರ್ ಜೊತೆನೂ ಅವ್ರನ್ನ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವ್ರನ್ನ ಬೇರೆಯವ್ರ ಜೊತೆ ಬಿಟ್ಟರೆ ಏನಾಗುತ್ತೆ, ಅವರು ಹಾಳಾಗ್ತಾರೆ, ಅವರು ಇದೇ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಇದು. ಸೊ ಅವರು ಬರೀ ಊಟ ಕೊಡಬೇಕಾಗಿರೋದು, ಊಟ ಕೊಡಬೇಕಾದ್ರೆ ಮಾತ್ರ ಬ್ಯಾರಕ್ ಓಪನ್ ಮಾಡ್ತಾರೆ, ಊಟ ಕೊಡ್ತಾರೆ.
ಹ್ಮ್ ಹ್ಮ್
ಕೊಟ್ಟಾದ್ಮೇಲೆ ತಿರ್ಗಾ ಅದನ್ನು ಕ್ಲೋಸ್ ಮಾಡ್ತಾರೆ, ಅವ್ರನ್ನ ಆಚೆನೂ ಬಿಡಲ್ಲ, ಏನೂ ಇಲ್ಲ. ಸೊ ಇದನ್ನು ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರಿತೀವಿ. ಇದನ್ನು ಯಾವ ರೀತಿಯಾದ ಒಂದು ಪ್ರಿಸ್ನರ್ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ನೋಡಿ, ಸೀರಿಯಸ್ ಕೈಂಡ್ ಆಫ್ ಅಫೆನ್ಸಲ್ಲಿ ಕೆಲವು ಜನ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡಿರ್ತಾರೆ, ತುಂಬ ಸೀರಿಯಸ್ ಅಫೆನ್ಸ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪೊಲೀಸ್ ಅವರಿಂದ ಎಸ್ಕೇಪ್ ಆಗಿ ಓಡೋಗಕ್ಕೆ ಟ್ರೈ ಮಾಡಿರ್ತಾರೆ, ಜೈಲಿಂದ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡಿರ್ತಾರೆ.
ಓಕೆ.
ಸೊ ಇಂಥವ್ರಿಗೆಲ್ಲಾನು ಈ ಒಂದು ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಏನು ಕರಿತೀವಿ, ಇದನ್ನು ಒಂದು ರೂಮಲ್ಲಿ ಹಾಕಿ ಕೂಡ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಅವ್ರನ್ನ ಆಚೆನೂ ಬಿಡಲ್ಲ, ಅಥವಾ ಬೇರೆ ಒಂದು ಪ್ರಿಸ್ನರ್ಸ್ ಜೊತೆ ಅವ್ರನ್ನ ಮಾತಾಡೋಕ್ಕೆ ಅಥವಾ ಬೆರೆಯಕ್ಕೆ ಬಿಡಲ್ಲ.
ಮಾತಾಡಕ್ಕೆ ಬಿಡೋದಿಲ್ಲ.
ಸೊ ಇದನ್ನು ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರಿತೀವಿ.
ಸರ್, ಇವಾಗ ನೀವು ದರ್ಶನ್ ಕೇಸ್ ನೋಡಿದ್ದೀರಾ, ಈಗ ಅವ್ರದ್ದು ಯಾವ ರೀತಿ ಆಯಿತು ಈ ಪ್ರಕರಣ ಅನ್ನೋದು, ಸೊ ಯಾವ ರೀತಿ ಆರೋಪದಲ್ಲಿ ಅವರಿದ್ದಾರೆ ಅಂತ. ಸೊ ಈ ಕೇಸ್ಗೆ ಇದನ್ನ ಅಪ್ಲೈ ಮಾಡ್ಬೋದಾ?
ಇಲ್ಲ ನೋಡಿ, ಸಾವಿರಾರು ಜನ ಮರ್ಡರ್ ಕೇಸಲ್ಲಿ ಒಳಗಡೆ ಇರ್ತಾರೆ.
ಹ್ಮ್ ಹ್ಮ್
ಒಬ್ಬರು ಅಥವಾ ಇಬ್ಬರು ಇರಲ್ಲ, ಸಾವಿರಾರು ಜನ ಇರ್ತಾರೆ. ಸೊ ಅದರಿಂದ ಎಲ್ರಿಗೂ ಅದನ್ನು ಮಾಡೋಕ್ಕಾಗಲ್ಲ.
ಓಕೆ.
ಅದರಲ್ಲಿ ನೋಡಿ ಕ್ಲಾಸಿಫಿಕೇಶನ್ ಇರುತ್ತೆ, ಮರ್ಡರ್ ಫಾರ್ ಗೈನ್ ಇರುತ್ತೆ, ಮತ್ತು ಬೇರೆ ಬೇರೆ ಕೈಂಡ್ ಆಫ್ ಮರ್ಡರ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇವರು ಯಾವ ಒಂದು ಇದರಲ್ಲಿ ಒಳಗಡೆ ಹೋಗಿದ್ದಾರೆ ಅದೆಲ್ಲ ನೋಡ್ತಾರೆ, ಮತ್ತು ಅವರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ನೋಡ್ತಾರೆ, ಮತ್ತು ಪ್ರೀವಿಯಸ್ ಕನ್ವಿಕ್ಟಾ ಇಲ್ವಾ ಅವರು ನೋಡ್ತಾರೆ, ಅವರು ಎಷ್ಟು ಸತಿ ಈ ಥರ ಇದೇ ಥರದ ಒಂದು ಅಫೆನ್ಸ್ನ ಕಮಿಟ್ ಮಾಡಿದ್ದಾರೆ ಅನ್ನೋದು ನೋಡ್ತಾರೆ.
ಹ್ಮ್ ಹ್ಮ್
ಇದನ್ನೆಲ್ಲ ನೋಡಿ ಇದು ಮಾಡ್ತಾರೆ. ಸೊ ಅದನ್ನು ಇವ್ರಿಗೆ ಮಾಡಿಲ್ಲ ಅಂತ ಅನ್ಕೊತೀನಿ, ಬಟ್ ಬ್ಯಾರಕಲ್ಲಿ ಲಾಕ್ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ, ಮಾಹಿತಿ ಬಂತು.
ಮಾಹಿತಿ.
ಸೊ ಇವ್ರಿಗೆಲ್ಲ ಅದು ಮಾಡಲ್ಲ, ಅದಕ್ಕೆ ಬೇರೆ ರೂಮ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ರೂಮಲ್ಲಿ ಅವರು ಕೂಡ ಹಾಕಿ ಅದನ್ನು ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರಿತೀವಿ.
ಸೊ ಅಂದ್ರೆ ದರ್ಶನ್ ಅವರಿಗೆ ಮಾಡಿರೋದು ಆ ರೀತಿ ಅಲ್ಲ.
ಆ ರೀತಿ ಏನಿಲ್ಲ, ಅವ್ರು ನಾರ್ಮಲ್ ಏನು ಅವ್ರದ್ದು ಬ್ಯಾರಕ್ ಇದೆ ಅದರಲ್ಲಿ ಕೂಡ ಹಾಕಿ ಆಚೆ ಬಿಟ್ಟಿಲ್ಲ ಅಂತ ಕಾಣಿಸುತ್ತೆ.
ಹ್ಮ್. ಓಕೆ.
ಸೊ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ಆಗಲಿ ಆಚೆ ಅದನ್ನು ಓಪನ್ ಮಾಡಬೇಕಾಗತ್ತೆ. ಬೆಳಗ್ಗೆ ಓಪನ್ ಮಾಡಿದ್ರೆ ಅವರು ಓಡಾಡಿಕೊಂಡು ತಿರ್ಗಾ ಸಾಯಂಕಾಲ ಲಾಕಿಂಗ್ ಪೀರಿಯಡ್ ಬರುತ್ತೆ, ಆವಾಗ ಒಳಗಡೆ ಬಂದು ಅವ್ರನ್ನ ಲಾಕ್ ಮಾಡ್ಕೋಬೋದು.
ಹ್ಮ್
ಇವ್ರನ್ನ ಅದು ಬಿಟ್ಟಿಲ್ಲ. ಸೊ ಆದ್ದರಿಂದ ಅವರು ಕೇಳ್ಕೊಂಡಿದ್ದಾರೆ, ಆಚೆ ಬಿಡಬೇಕು, ನನ್ನ ಓಡಾಡೋಕ್ಕೆ ಸಹ ಬಿಡ್ತಾ ಇಲ್ಲ, ಸೊ ಆಚೆನೂ ನನ್ನ ಓಡಾಡಿಕೊಂಡು ಸ್ವಲ್ಪ ಸ್ವತಂತ್ರವಾಗಿರಬೇಕು ಅಂತ ಕೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಇವಾಗ ಮಾನ್ಯ ನ್ಯಾಯಾಲಯ ಏನಿದೆ ಅದನ್ನು ಒಪ್ಪಿಗೆ ಕೊಟ್ಟಿದೆ.
ಇದಕ್ಕಿಂತ ಮುಂಚೆ ದರ್ಶನ್ ಪರ ವಕೀಲರು ಸುನೀಲ್ ಅವರು ಏನ್ ಮಾಡಿದ್ರು, ಇನ್ನೊಂದಿಷ್ಟು ಆರೋಪಗಳನ್ನು ಮಾಡಿದ್ರು. ಜೈಲಲ್ಲಿ ಊಟವನ್ನ ಈ ತಟ್ಟೆನ ಬಿಸಾಕ್ತಾ ಇದ್ದಾರೆ, ಸೊ ಇವನು ಎಲ್ಲೇ ಹೋದ್ರು ಶೂ ಬಿಚ್ಚಿಬೇಡಿ ಬನ್ನಿ ಅಂತ ಇದು ಮಾಡ್ತಾ ಇದ್ದಾರೆ, ತುಂಬಾ ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ, ಈಗ ಬ್ಯಾರಿಗೇಟಿಂದ ತಟ್ಟೆನ ನೂಕ್ತಾ ಇದ್ದಾರೆ, ಈ ರೀತಿ ಎಲ್ಲ ಒಂದು ಆರೋಪಗಳು ಮಾಡಿದ್ರು. ಈ ರೀತಿ ಮಾಡ್ತಾರ ಜೈಲಧಿಕಾರಿಗಳು? ಮಾಡಿದ್ರು.
ನಾವೇ ಒಳಗಡೆ ಹೋದ್ರೂ ನಮ್ಮ ಶೂಸು ಬಿಚ್ಚಿಸ್ತಾರೆ.
ಹ್ಮ್ ಹ್ಮ್
ನಾವು ಶೂಸು ಸಾಕ್ಸ್ ಎಲ್ಲ ಬಿಚ್ಚಿ ಚೆಕ್ ಮಾಡ್ತಾರೆ. ಆಮೇಲೆ ತಿರ್ಗಾ ನಾವು ಶೂಸು ಸಾಕ್ಸ್ ಎಲ್ಲ ಹಾಕ್ಕೊಂಡು ಆಮೇಲೆ ನಮ್ಮ ಕ್ಲೈಂಟ್ ಯಾರಿದ್ದಾರೆ ನಾವು ಭೇಟಿ ಮಾಡಬೇಕಾಗಿ ಬರುತ್ತೆ. ಶೂಸು ಅಲೌ ಇಲ್ಲ ಒಳಗಡೆ.
ಓಕೆ.
ಈಗ ಅಂಡರ್ ಟ್ರಯಲ್ ಪ್ರಿಸ್ನರ್ಸ್ಗೆ ಅಲೌ ಇದೆಯಾ ಇಲ್ವೋ ಅದು ಆರ್ಡ್ರ್ ಮಾಡಿಸ್ಕೊ, ಸ್ಪೆಷಲ್ ಆರ್ಡ್ರ್ ಮಾಡಿಸ್ಕೋಬೇಕಾಗುತ್ತೆ. ಅವ್ರಿಗೆ ಬೇಸಿಕ್ ಚಪ್ಪಲಿ ಏನೋ ಹಾಕ್ಕೊಳಕ್ಕೆ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಈ ಥರ ಇರುತ್ತೆ ಸರ್.
ಓಕೆ, ಇನ್ನು ಈಗೇನು ಅದು ಆರೋಪ ಮಾಡಿದ್ರು ಅದು ಬೇಸಿಕ್ ಮಾಡಲೇಬೇಕದು.
ಅದು ಎಲ್ರಿಗೂ ಹಂಗೆ ಮಾಡ್ತಾರೆ.
ಓಕೆ.
ಈಗ ಇದು ಲಾಕ್ ಮಾಡಿರೋದ್ರಿಂದ ಕೊಟ್ಟಿರ್ಬೋದು.
ಹ್ಮ್ ಹ್ಮ್
ಸೊ ಎಲ್ರಿಗೂ ಮಾಡ್ತಾರೆ ಅದು, ಇವರೊಬ್ಬರಿಗೆ ಅಂತ ಅಲ್ಲ, ಪ್ರಿಸನ್ನಲ್ಲಿ ಬೇರೆ ಎಲ್ಲ ಆರೋಪಿಗಳಿಗೂ ಹಂಗೆ ಮಾಡ್ತಾರೆ.
ಜೈಲಿನ ದರ್ಶನ ಹೇಗಿರುತ್ತೆ ಅಂದರೆ ಆರೋಪಿಗಳಿಗೆ, ಇವನ್ ನಾರ್ಮಲ್ ಆಗಲಿ ಸೆಲೆಬ್ರಿಟಿಗಳಾಗಲಿ ಯಾರೇ ಆಗಲಿ, ಜೈಲ್ ಒಳಗಡೆ ಹೋದಾಗ ಅವರೆಲ್ಲರೂ ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರಿಗೂ ಒಂದೇ, ಎಲ್ಲರೂ ಒಂದೇ. ಸೊ ಅಲ್ಲಿನ ವ್ಯವಸ್ಥೆ ಹೇಗಿರುತ್ತೆ, ಅಲ್ಲಿ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನೆಲ್ಲ ಇರುತ್ತೆ ಎಲ್ಲವನ್ನ ನಾವು ಅಡ್ವೊಕೇಟ್ lawyer ಅವ್ರ ಜೊತೆ ತಿಳಿಸ್ಕೊಟ್ಟಿದ್ದೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಏನಾದರೂ ಅಪ್ಡೇಟ್ಸ್ ಬಂದರೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದೇ ಥರ ನಮ್ಮ ಚಾನಲ್ನ ನೋಡ್ತಾ ಇರಿ. ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.